ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಇವತ್ತು ನಾನಿದ್ದೇನೆ ಮಹಾದೇವಪುರ ಕ್ಷೇತ್ರದ ಕಿತಗ್ನೂರು ಗ್ರಾಮದಲ್ಲಿ. ಇಲ್ಲಿರುವಂತಹ ಜನರು ಹೇಳ್ತಾ ಇದ್ದಾರೆ, ನಮಗೆ ಸಮಸ್ಯೆಗಳು ಸಾಕಷ್ಟಿದಾವೆ, ಅಧಿಕಾರವನ್ನ ಸ್ವೀಕರಿಸಿರುವಂತಹ ಅಧಿಕಾರಿಗಳು ನಮ್ಮತ್ತ ತಿರುಗಿ ನೋಡ್ತಾ ಇಲ್ಲ. ರಸ್ತೆಯಲ್ಲಿ ಆ, ನೀರಿನ ಮಧ್ಯದಲ್ಲಿ ನಾವು ಚರಂಡಿಯಲ್ಲೇ ಓಡಾಡ್ತಾ ಇದ್ರು ಸಹ ಅಧಿಕಾರಿಗಳಿಗೆ ಕಾಣಿಸ್ತಾ ಇಲ್ಲ ಅನ್ನುವಂಥದ್ದು ಒಂದ್ ಕಡೆಗೆ. ಆದ್ರೆ ನಮ್ಮ ಕಣ್ಣು ಮುಂದೆನೆ ಗ್ರಾಮ ಪಂಚಾಯತಿ ಎದುರುಗಡೆ ರಸ್ತೆ ಪರಿಸ್ಥಿತಿ ಕಾಣ್ತಾ ಇದೆ, ಅಧೋಗತಿ ಅನ್ನುವಂತಹದ್ದು. ಹಾಗಾದ್ರೆ ಇಲ್ಲಿರುವಂತಹ ಜನರು ಏನ್ ಹೇಳ್ತಾರೆ, ಅದ್ರ ಜೊತೆಗೆ ಇಲ್ಲಿರುವಂತಹ ಪಿ ಡಿ ಒನ್ನ ಮಾತಾಡಿಸ್ತೀನಿ, ಇಲ್ಲಿರುವಂತಹ ಅಧ್ಯಕ್ಷರನ್ನ ಸಹ, ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಸಹ ಮಾತಾಡಿಸ್ತೀನಿ, ಅವ್ರು ಏನ್ ಹೇಳ್ತಾರೆ ಅಂತ ಕೇಳ್ತಾ ಹೋಗ್ತೀನಿ, ಬನ್ನಿ. ನಮ್ಮ ಅಶ್ವವೇಗ ಸುದ್ದಿವಾಹಿನಿ ಕಾಲಿಟ್ಟಲ್ಲೆಲ್ಲ ಜನರ ಸಮಸ್ಯೆಯನ್ನ ಈಗಾಗ್ಲೇ ಕೇಳ್ತಾ ಹೋಗ್ತಿದೆ. ಅದೇ ರೀತಿಯಾಗಿ ನಾವು ಕಿತಗ್ನೂರಿಗೆ ಸಹ ಬಂದಿದ್ದೀವಿ. ಇಲ್ಲಿ ಜನರ ಸಮಸ್ಯೆ ಸಾಗರದಷ್ಟಿದಾವೆ. ನಾವು ಕಾಲಿಟ್ಟ ಸಮಯಕ್ಕೆ ಅವರು ಸಮಸ್ಯೆಗಳನ್ನ ಮುಂದಿಟ್ಟು ಗ್ರಾಮ ಪಂಚಾಯತಿಯ ಮುಂಭಾಗದಲ್ಲಿ ಪ್ರೊಟೆಸ್ಟ್ ಮಾಡೋದಕ್ಕೆ ಮುಂದಾಗಿರುವಂತಹದ್ದು. ಯಾಕೆ ನಾವು ಈ ಜನರನ್ನ ಮಾತಾಡಿಸಬಾರ್ದು, ಅವರಲ್ಲಿ ಏನ್ ಸಮಸ್ಯೆ ಆಗ್ತಿದೆ, ಆದ್ರೂ ಸಹ ಗ್ರಾಮ ಪಂಚಾಯತಿಯವ್ರು ಯಾಕೆ ಕೇಳ್ತಾ ಇಲ್ಲ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಹಾಗಾದ್ರೆ ಏನೆಲ್ಲ ಪ್ರಾಬ್ಲಮ್ಸ್ ಗಳಿದಾವೆ ಅಂತ ಇಲ್ಲಿರುವಂತಹ ಸ್ಥಳೀಯರನ್ನ ನಾನು ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಆ, ನಮಸ್ತೆ ಮೇಡಮ್, ನನ್ನ ಹೆಸರು ನಾಗೇಶ್ ಅಂತೇಳಿ, ಆ, auto union president, K R Puram ಕ್ಷೇತ್ರ. ಇಲ್ಲಿ ನಮ್ಮ ಆಟೋಗಳು ದಿನನಿತ್ಯ ಇಲ್ಲಿ ಓಡಾಡೋದ್ರಿಂದ, ಆ ಸಮಸ್ಯೆ ಇರೋದ್ರಿಂದ ನಾನು ಕೂಡ ಈ ಕ್ಷೇತ್ರದಲ್ಲಿ ಈ ಪ್ರೊಟೆಸ್ಟ್ಗೆ ಬಂದಿದ್ದೇನೆ. ಮತ್ತು ಇಲ್ಲಿರುವ ಸಮಸ್ಯೆಗಳು ಏನಂತ ಹೇಳಿದ್ರೆ ನೀರು ಮತ್ತು ಮೋರಿ, ರಸ್ತೆ, ಆ, ಇವೆಲ್ಲ ಕೂಡ ಕಳಪೆ ಕಳಪೆಯಿಂದ ಕೂಡಿದೆ. ರಸ್ತೆಗಳೆಲ್ಲ ಹಾಳಾಗಿದೆ. ಇದು ಇದರಿಂದ ನಮ್ಮ ಗರ್ಭಿಣಿ ಸ್ತ್ರೀಯರಿಗೂ ಮತ್ತು ಏನು ಅಂಗವಿಕಲರುಗಳಿಗೂ ಭಾಳ ಸಮಸ್ಯೆ ಆಗ್ತಾ ಇದೆ. ಇಲ್ಲಿನ ಆ, ನಾಗರಿಕರಿಗೆ ಭಾಳ ತೊಂದರೆ ಆಗ್ತಾ ಇರೋದು ಏನಂತ ಹೇಳಿದ್ರೆ ರಸ್ತೆ, ಮೋರಿ, ನೀರು, ಈ ಈ ಒಂದು ಸಮಸ್ಯೆಯಿಂದ ಭಾಳ ಬಳಲ್ತಾ ಇದ್ದಾರೆ. ಇಲ್ಲಿ ಮಂಜುಳಾ ಅರವಿಂದ್ ಲಿಂಬಾವಳಿ ಅಂತೇಳಿ ಎಮ್ ಎಲ್ ಎ ಅವರು ಏನು ಒಂದು ಈ ಒಂದು ಸಮಸ್ಯೆಗೆ ಈ- ಒಂದು ದಿವಸ ಕೂಡ ಅವರು ಚುನಾಯಿತ ವ್ಯಕ್ತಿಯಾಗಿ ಬಂದು ಜನರ ಸಮಸ್ಯೆಯನ್ನು ತೀರಿಸ್ಬೇಕಾಗಿರೋರು ಇವತ್ತು ಮನೆಯಲ್ಲಿ ಕೂತ್ಕೊಂಡಿದ್ದಾರೆ. ಈ ನಾವೊಂದು ಐದರಿಂದ ಆರು ತಿಂಗಳು ಈ ಒಂದು ರಸ್ತೆನಲ್ಲಿ ಆ, ಓಡಾಟ ನಡೆಸ್ತಾ ಇದ್ದಾರೆ ನಮ್ಮ ಆಟೋಗಳೆಲ್ಲಾನು. ನನ್ನ ಹತ್ರ ಬಂದು ಕಂಪ್ಲೇಂಟ್ ಮಾಡಿದ್ದಾರೆ. ಈ ಈ ಒಂದು ಸಮಸ್ಯೆಗೆ ಇಲ್ಲಿ ಏನಾನ ಒಂದು ಪರಿಹಾರ ಕಂಡುಹಿಡಿಬೇಕಂತೇಳಿ ಈ ನಿಮ್ಮ ಚಾನಲ್ ಮುಖಾಂತರ, ಏನು ಅಶ್ವಮೇಧ ಚಾನಲ್ ಮುಖಾಂತರ ಇವತ್ತು ನಾನು ಇಲ್ಲಿ ಹೇಳೋದಕ್ಕೆ ಹೊರಟಿದ್ದೀನಿ. ಏನಂತ ಹೇಳಿದ್ರೆ, ಬಹಳ
ಸರ್, ಈಗ ಎಷ್ಟು ವರ್ಷದಿಂದ ಈ ರಸ್ತೆ ಹೀಗೆ ಇರುವಂತಹದ್ದು?
ಸುಮಾರು ಒಂದು ವರ್ಷದಿಂದ ಇದೇ ರೀತಿನೇ ಇದೆ. ಹದಿನೈದು ವರ್ಷ ನಾನು ನೋಡಿದಾಗಿಂದ ಒಂದು ವರ್ಷ ಇದೆ. ಇವರು ಹೇಳ್ತಾ ಇದ್ದಾರೆ ಸ್ಥಳೀಯರು, ಇವರು ಹದಿನೈದು ವರ್ಷದಿಂದ ಇದೇ ರೀತಿ ಇದೆ.
ಹದಿನೈದು ವರ್ಷದಿಂದ ಈ ರಸ್ತೆ ಹಿಂಗೆ ಇದೆ. ಹಾಗಾದ್ರೆ ಅಧಿಕಾರಿಗಳು ಐದು ವರ್ಷಕ್ಕೊಮ್ಮೆ ಬದಲಾಗ್ತಾರೆ. ಐದು ವರ್ಷಕ್ಕೆ ಅಧಿಕಾರಿಗಳು ನಿಮ್ಮ ಹತ್ರ ಓಟ್ ಕೇಳಕ್ ಬಂದಾಗ ನೀವು ಯಾರು ಪ್ರಶ್ನೆ ಮಾಡೇ ಇಲ್ವಾ?
ನಾವು ಪ್ರಶ್ನೆ ಮಾಡಿದಾಗ ಸದ್ಯಕ್ಕೆ ಏನ್ ಮಾಡ್ತಾರೆ, ಈಗ ನೀವೇ ನೋಡಿರ್ಬೋದು, ಆಶ್ವಾಸನೆ ಕೊಡ್ತಾರೆ, ನೀವು ಈ ಸಲ ನಮ್ಮನ್ನ ಗೆಲ್ಲಿಸಿ ಮುಂದಿನ ಸಲ ನಿಮ್ಗೆ ರಸ್ತೆ ನೀರು ಏನ್ ಬೇಕು ಮಾಡ್ಕೊಡ್ತೀವಿ. ಆದರೆ ಯಾವುದೇ ರೀತಿಯ ಕೆಲಸಗಳು ಆಗಿಲ್ವ. ಏನ್ ಮಾಡ್ತಾರೆ ಅಂದ್ರೆ ಸದ್ಯಕ್ಕೆ ಏನ್ ಮಾಡ್ತಾರೆ, ಈ ಹಳ್ಳ ಬಿದ್ದಿರೋ ಜಾಗದಲ್ಲಿ ಸ್ವಲ್ಪ ಜಲ್ಲಿ ಹಾಕ್ತಾರೆ, ತಾತ್ಕಾಲಿಕ ಪರಿಷ್ಕಾರವನ್ನ ಕೊಡ್ತಾ ಇದ್ದಾರೆ. ಇದುವರೆಗೂ ಪರ್ಮನೆಂಟ್ ಸೊಲ್ಯೂಷನ್ ಏನು ಕೊಟ್ಟಿಲ್ಲ ನಮ್ಮ ಕಿತ್ತನೂರು ಗ್ರಾಮ ಪಂಚಾಯತಿಯಲ್ಲಿ.
ಸರ್, ಈಗ ನೀವು ಸರ್ ಈಗ ರಸ್ತೆ ಒಂದೇ ಸಮಸ್ಯೆ ಇರುವಂತದ್ದು, ಮತ್ತೆ ಏನೆಲ್ಲ ಈ ಈ ಗ್ರಾಮದಲ್ಲಿ ಸಮಸ್ಯೆಗಳು ಕಂಡು ಬರ್ತಾ ಇರುವಂತದ್ದು?
ಇಲ್ಲಿ ಮೋರಿ ಆಗಿರ್ಬೋದು, ನೀರಾಗಿರ್ಬೋದು, ಮತ್ತೆ ಏನು ಇಲ್ಲಿ ಗ್ರಾಮ ಪಂಚಾಯತಿನಲ್ಲಿ ಸಾಕಷ್ಟು ಬಡವರು ಇದ್ದಾರೆ, ಅವ್ರಿಗೆ ಮನೆಗಳು ಕೊಡೋದಾಗಿರ್ಬೋದು, ಎಲ್ಲವನ್ನು ವಿಫಲಗೊಳಿಸ್ತಿದ್ದಾರೆ ಇಲ್ಲಿನ ಎಮ್ ಎಲ್ ಎ, ಸ್ಥಳೀಯ ಎಮ್ ಎಲ್ ಎ ಏನಿದ್ದಾರೆ ಮಂಜುಳಾ ಅರವಿಂದ್ ಲಿಂಬಾವಳಿ. ಅದಕ್ಕೆ ಮುಂಚೆ ಅವರ ಗಂಡನೇ ಅರವಿಂದ್ ಲಿಂಬಾವಳಿ ಅವರೇ ಈ ಕ್ಷೇತ್ರದ ಎಮ್ ಎಲ್ ಎ ಆಗಿದ್ರು. ಇವರು ಸುಳ್ಳು ಭರವಸೆಗಳನ್ನ ಕೊಟ್ಟು ಜನರಿಂದ ಓಟು ತಗೊಂಡು ಇವರ ಸರ್ಕಾರ ಇವರ ಏನು ಎಮ್ ಎಲ್ ಎ ಗಿರಿಯನ್ನ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಜನರಿಗೆ ಕಣ್ಣೊರೆಸುವಂತ ಕೆಲಸ ಮಾಡಿ ಇಲ್ಲಿರೋ ಜನರಿಗೆ ತಪ್ಪು ದಾರಿ ತಪ್ಪು ಸಂದೇಶವನ್ನ ಕೊಡ್ತಾ ಇದ್ದಾರೆ.
ಸರ್, ಈಗ ತಾವು ಮಾತಾಡ್ತಾ ಹೇಳಿದ್ರಿ, ನಾನು ಆ ಆಟೋ ಯೂನಿಯನ್ ಸಂಘದ ಅಧ್ಯಕ್ಷರಿದ್ದೀನಿ ಅಂತ ತಾವೆಲ್ಲ ಹೇಳಿದ್ರಿ. ಸೊ ಈಗ ಸದ್ಯಕ್ಕೆ ಎಲ್ಲದರ ಬೆಲೆ ಏರಿಕೆ ಆಗ್ತಾ ಇರೋದ್ರಿಂದಾಗಿ ಆಟೋ ಜೀವನ ಹೇಗ್ ನಡೀತಾ ಇದೆ, ಆಟೋ ಓಡಿಸುವಂತ ಚಾಲಕರ ಜೀವನ ಹೇಗಿದೆ ಸರ್?
ಬಹಳ ಕಷ್ಟ ಇದೆ ಮೇಡಮ್, ನಾವು ಹೇಳ್ಕೊಳೋದಕ್ಕೆ ಆಗ್ತಾ ಇಲ್ಲ. ನಮ್ಮ ಕಷ್ಟವನ್ನ ಕೇಳೋದಕ್ಕೆ ಸರ್ಕಾರ ಕೂಡ ಮುಂದಾಗಿಲ್ಲ. ಈಗ ರ್ಯಾಪಿಡೋ ಬಂದ್ ಮಾಡ್ತೀನಿ ಅಂತೇಳಿ ಒಂದು ಕಡೆ ಒಂದು ಕಡೆ ಏನು ರ್ಯಾಪಿಡೋ ಬಂದ್ ಮಾಡ್ತೀನಿ ಅಂತೇಳಿ ಒಂದು ಕಡೆ ನಮಗೆ ಮೂಗೆ ಮೂಗಿಗೆ ತುಪ್ಪ ಸವರುವಂತ ಕೆಲಸ ಮಾಡ್ತಾರೆ. ಕೋರ್ಟಲ್ಲಿದೆ ಕೋರ್ಟಲ್ಲಿದೆ ಹದಿನೈದು ದಿವಸ ಮುಂದಕ್ಕೆ ಹಾಕಿದ್ದಾರೆ. ಮತ್ತೆ ಹಾಲಿನ ರೇಟ್ ಇರ್ಬೋದು, ಸಮಸ್ಯೆಗಳು ಬೇರೆ ದಿನನಿತ್ಯ ವಸ್ತುಗಳಿರ್ಬೋದು, ಸಾಕಷ್ಟು ನಮಗೆ ಬೆಲೆ ಏರಿಕೆ ಆಗಿದೆ. ಆದರೂ ಕೂಡ ಸರ್ಕಾರ ನಮ್ಮತ್ತ ಕಣ್ಣು ಕಣ್ಣೆತ್ತಿ ನೋಡ್ತಾ ಇಲ್ಲ. ಮತ್ತೆ ನಮಗೇನು ಸಮಸ್ಯೆಗಳಿದೆ ಕೇಳೋದಕ್ಕೆ ಸರ್ಕಾರ ಮುಂದೆ ಬರ್ತಾ ಇಲ್ಲ.
ಈಗ ಆಟೋ ಚಾಲಕರಿಗೆ ಸರ್ಕಾರದಿಂದ ಏನಾದ್ರೂ ಯೋಜನೆಗಳನ್ನ ತಂದ್ಕೊಡ್ಬೇಕು ಅಥವಾ ಇಂತಹದೇ ಸಹಾಯ ಮಾಡ್ಬೇಕು ಅನ್ನುವಂಥದ್ದು ತಮ್ಗೆ ಏನಾದ್ರೂ ಇದೆಯಾ ಸರ್?
ಮ್ಯಾಮ್, ಒಂದು ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರು. ಗ್ಯಾರಂಟಿಗಳು ಅವಾಂತರ, ಗ್ಯಾರಂಟಿಗಳ ಅವಾಂತರ ನಾನು ಹೇಳ್ತೀನಿ ಕೇಳಿ ನಿಮ್ಗೆ. ಆ ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತ ಬಿಟ್ರು. ಫ್ರೀ ಬಸ್ ಏನಕ್ಕೆ ಬಿಡ್ಬೇಕಾಗಿತ್ತು? ಅಟ್ಲೀಸ್ಟ್ ವೃದ್ಧರು ಹ್ಮ್ ಅವ್ರಿಗೆ ಬಿಡ್ಬೇಕು, ಇಲ್ಲ ಸ್ಕೂಲ್ಗೆ ಹೋಗೋ ಮಕ್ಕಳು ಅವ್ರಿಗೆ ಬಿಡ್ಬೇಕು. ಹಾ ಅದು ಬಿಟ್ಟಿದ್ರೆ ಚೆನ್ನಾಗಿರೋದು. ಈ ಕಡೆ ಚಾಲಕರಿಗೆ ಏಟು ಬೀಳ್ತಾ ಇರೋದು ಅದೇ ಮೇಯ್ನು. ಆ ಆಮೇಲೆ ಆ ಎರಡ್ ಸಾವಿರ ರೂಪಾಯಿ ಆ ಎಲ್ರಿಗೂ ಏನು ಕೊಡ್ಬೇಕು? ಅದೇ ವೃದ್ಧರು ಕೊಡ್ಲಿ, ಪಿಂಚಣಿ ಜೊತೆಗೆ ಅದು ಬರ್ಲಿ, ಅವರು ಬದುಕಂತಾರೆ. ಇವಾಗ ತಂದೆ ತಾಯಿನ ಆಚೆ ಆಗ್ತಾ ಇದಾರಲ್ಲ ಜನಗಳು, ಅದೇ ಅವ್ರ ಪಿಂಚಣಿ ಬಂತು ಅಂದ್ರೆ ಅವ್ರಿಗೆ ಸಾಥ್ ಆಗಲ್ವಾ ಬದುಕೋದಿಕ್ಕೆ? ಆ ಎಲ್ರಿಗೂ ಕೊಟ್ಟು ಇಡೀ ರಾಜ್ಯನ ದಿವಾಳಿ ಮಾಡ್ತಾ ಇರೋದು. ಮತ್ತೆ ನಮ್ಗೆ ಇಲ್ಲಿ ಚಾಲಕರಿಗೆ ಅನ್ಯಾಯ ಆಗ್ತಾ ಇರೋದೇನಪ್ಪಾ ಅಂದ್ರೆ ಹಿಂಗೆ ಆಗ್ತಾ ಇರೋದು ಅನ್ಯಾಯ. ಎಲ್ರಿಗೂ ಈ ದುಡಿತಾ ಇರೋರ್ನ ಫ್ರೀ ಕೊಟ್ಟು ಕೊಟ್ಟು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರೋ ಅವಾಂತರನೇ ಅದು. ಇವಾಗಿನ ಅಂತಲ್ಲ, ಎಪ್ಪತ್ ಎಪ್ಪತ್ತೈದು ವರ್ಷಗಳಿಂದ ಮಾಡ್ತಾ ಇರೋ ಕೆಲಸನೇ ಅದು. ಫ್ರೀ ಫ್ರೀ ಅಂತಾರೆ ಮೇಡಮ್, ಫ್ರೀ ಯಾರು ಮೇಡಮ್ ಕೇಳಿದ್ದು? ಇವಾಗ ನಾನ್ ನಾನೇ ಹೇಳ್ತೀನಿ, ಕಾಂಗ್ರೆಸ್ ಸರ್ಕಾರ ಗೆಲ್ಲೋದಿಕ್ಕೆ ಮೇನ್ ಲೇಡೀಸ್ ಓಟೇ ಕಾರಣ. ಹಾ ಲೇಡೀಸ್ ಓಟೇ ಕಾರಣ ಕಾಂಗ್ರೆಸ್ ಸರ್ಕಾರ ಗೆಲ್ಲೋದಿಕ್ಕೆ.
ಹಾ, ಕರೆಕ್ಟ್ ಅಲ್ವಾ ಮೇಡಮ್? ಯಾರೇ ಆಗ್ಲಿ ಲೇಡೀಸ್ ಓಟೇ ಕಾರಣ.
ಸರ್ ನಮಸ್ತೆ, ತಮ್ಮ ಹೆಸರು?
ಸಂತೋಷ ಅಂತ ಮೇಡಮ್.
ತಾವಿಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ಮೇಡಮ್ ನಮ್ಮ ಹುಟ್ಟೂರು ಇದೆ ಮೇಡಮ್.
ನೀವು ಇಲ್ಲೇ ಹುಟ್ಟಿ ಬೆಳೆದಿರೋದು. ನಿಮ್ಮ ಹುಟ್ಟೂರು ಮುಂಚೆ ಹೇಗಿತ್ತು, ಈಗ ಹೇಗಿದೆ?
ಮುಂಚೆ ಅಂದ್ರೆ ಇದು ಎಲ್ಲ ಒಂದು ಹಳ್ಳಿಯಾಗಿತ್ತು. ಆಗ ಬರೀ ಅಲ್ಲಲ್ಲೂ ಅಲ್ಲಲ್ಲೊಂದು ಇಲ್ಲೊಂದು ಮನೆ ಇತ್ತು. ಆ ಕಾಲ ಬದಲಾದಾಗೆ ಏನಾಯ್ತು, ಕ್ರಮೇಣ ಎಲ್ಲ ಬೆಳೀತಾ ಹೋಯ್ತು, ಅಪಾರ್ಟ್ಮೆಂಟ್ಗಳು ಬಂತು. ಕಾಲ ಬದಲಾಗ್ತಾ ಇದೆ, ಆದ್ರೆ ಕಿತ್ನೂರಲ್ಲಿ ಸಮಸ್ಯೆ ಇನ್ನೂ ಜಾಸ್ತಿ ಆಗ್ತಾ ಇದೆ ಹೊರತು ಬದಲಾಗ್ತಾ ಇಲ್ಲ.
ಏನ್ ಸರ್ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇರೋದು?
ಮೇಡಮ್ ನೀವು ನೋಡಿದಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ಕೆರೆ ಇದೆ, ಅದು ಫಸ್ಟ್ ಶುದ್ಧವಾಗಿತ್ತು ಕೆರೆ. ಈಗ ಅಪಾರ್ಟ್ಮೆಂಟ್ಗಳೆಲ್ಲ ತಲೆ ಎತ್ತದ ಮೇಲೆ ಏನಾಗಿದೆ, ಕಲುಷಿತ ಆಗಿದೆ. ಓಕೆನಾ?
ಫೆನ್ಸಿಂಗ್ ಇಲ್ಲ.
ಹಾ, ಆವಾಗ ಗಾಡಿಗಳು ಕಮ್ಮಿ ಓಡಾಡ್ತಾ ಇತ್ತು, ಜನಸಂಖ್ಯೆ ಜಾಸ್ತಿ ಆದಂಗೆ ಗಾಡಿಗಳು ಜಾಸ್ತಿ ಆಯ್ತು. ನಮ್ದು ಸಮಸ್ಯೆಗಿಂತ ಇಲ್ಲಿ ಏನಪ್ಪಾ ಅಂದ್ರೆ ನಮ್ಗೆ ಪರಿಹಾರ ಸಿಗ್ತಾ ಇಲ್ಲ ಸಮಸ್ಯೆಗೆ. ಹೋಗ ಮುಖ್ಯವಾಗಿ ರಸ್ತೆ ಇರ್ಬೋದು, ಮೋರಿ ಇರ್ಬೋದು, ಇವು ಯಾವ್ದೂ ಡೆವಲಪ್ ಆಗ್ತಾ ಇಲ್ಲ. ಡೆವಲಪ್ ಆದಾಗ ಏನಾಗುತ್ತೆ, ತಾನಾಗೆ ಸಮಸ್ಯೆ ಬಗೆಹರಿಯುತ್ತೆ. ಜನಕ್ಕೆ ಇಲ್ಲಿ ಸುತ್ತಮುತ್ತ ನೀವು ಲೆಕ್ಕ ಹಾಕೊಂಡು ಒಂದು ಇಪ್ಪತ್ತು ಸ್ಕೂಲ್ ಬರುತ್ತೆ ಮೇಡಮ್. ಸ್ಕೂಲ್ ಮಕ್ಕಳು ಓಡಾಡೋದಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಈ ವರ್ಷ ಆದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಜಲ್ದಿ ಇದು ಮರಳು ಹಾಕಿದ್ದಾರೆ. ಲಾಸ್ಟ್ ಇಯರ್ ಕೆಂಪು ಮಣ್ಣು ಹಾಕಿದ್ರು, ಎಷ್ಟೋ ಜನ ಮಕ್ಕಳು ರೋಡಲ್ಲಿ ಬಿದ್ರು. ಅದಕ್ಕೆಲ್ಲ ಯಾರು ಮೇಡಮ್ ಹೊಣೆ? ನೇರ ಸರ್ಕಾರನೇ ಹೊಣೆ ಆಗುತ್ತೆ
ಸರ್. ಹಾಗಾದ್ರೆ ಇಲ್ಲಿರುವಂತಹ ಅಧಿಕಾರಿಗಳಿಗೆ ತಾವ್ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ, ಅವ್ರ ಅಧಿಕಾರಿಗಳು ಕೆಲಸ ಮಾಡದೇ ಇದ್ರು ಸಹ ತಾವು ಓಟ್ ಹಾಕಿ ಗೆಲ್ಲಿಸ್ತಾ ಇದ್ರಿ ಅನ್ನುವಂತಹದ್ದ?
ಮೇಡಮ್. ನಾವು ಓಟ್ ಹಾಕಿ ಯಾರನ್ನೂ ಗೆಲ್ಲಿಸ್ತಾ ಇದೀವಿ ಅನ್ನೋದಕ್ಕೆಲ್ಲ ನಮ್ಮ ಹಕ್ಕು ಬಂದು ನಾವು ಓಟ್ ಚಲಾಯಿಸಲೇಬೇಕಾಗಿದೆ. ಅದು ಯಾರಾದ್ರೂ ಆಗಿರ್ಬೋದು ಕ್ಯಾಂಡಿಡೇಟು, ನಾವು ಮತದಾನ ಬಂದು ನಮ್ಮ ಹಕ್ಕು.
ಹದಿನೈದು ವರ್ಷದಿಂದ ರೋಡ್ ಸರಿ ಇಲ್ಲ ಅಂತ ತಾವುಗಳೇ ಹೇಳಿರುವಂತಹದ್ದು. ಹದಿನೈದು ವರ್ಷ ಆದ್ರೂ ಸಹ ಇಲ್ಲಿವರೆಗೂ ತಾವೆಲ್ಲ ಸುಮ್ನೆ ಇದ್ರ? ಯಾಕೆ ಪ್ರಶ್ನೆ ಮಾಡುವಂತ ಹಕ್ಕು ನಿಮ್ಗೆಲ್ಲ ಇಲ್ವಾ?
ಪ್ರಶ್ನೆಗಳು ಮಾಡ್ತಾ ಇದ್ರು ಅದಕ್ಕೆ ಏನಾದ್ರೂ ಒಂದು ಅದೇ ಹೇಳ್ತಾ ಇಲ್ವಾ ಮೇಡಮ್, ಇವಾಗ ತ್ಯಾಪೆ ಹಾಕುವಂತ ಕೆಲಸ, ಇವಾಗ ನಮ್ಗೆ ಅಲ್ಲಿ ಹಳ್ಳ ಇದೆಯಪ್ಪ, ಆ ಕಡೆ ನಮ್ಗೆ ಹೋಗಕ್ ಆಗ್ತಾ ಇಲ್ಲ ಅಂದಾಗ ಏನು ಮಾಡ್ತಾರೆ, ಅಲ್ಲಿ ಯಾವುದೋ ಒಂದು ಮಣ್ಣು ತಂದು ಹಾಕ್ತಾರೆ. ಸ್ವಲ್ಪ ದಿನ ಜನನ್ನ ಕಣ್ಣೊರ್ಸೋಂಥ ಕೆಲಸ ಮಾಡ್ತಾ ಇದ್ದಾರೆ.
ಕಣ್ಣೊರ್ಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲೆಲ್ಲ ಮಕ್ಕಳು ಬಿದ್ದು ಬಿದ್ದು ಒದ್ದಾಡ್ತಾ ಇರುವಾಗ, ಗಾಯಗಳಾದಾಗ ಯಾವ ಅಧಿಕಾರಿನೂ ಕೇಳಕ್ ಬರ್ತಾ ಇಲ್ಲ ಅನ್ನುವಂಥದ್ದು.
ಮೇಡಮ್, ಅಧಿಕಾರಿಗಳು ಫಸ್ಟ್ ಆಫ್ ಆಲ್ ಅವರು ಬೇಸಿಕ್ ಕಾಮನ್ ಸೆನ್ಸೇ ಇಲ್ಲ ಅವ್ರಿಗೆ. ಅವ್ರು ಬಂದು ಫಸ್ಟ್ ಆಫ್ ಆಲ್ ರೋಡ್ ಹೆಂಗಿದೆ ಅದು ನೋಡೋದೇ ಇಲ್ಲ. ಮಕ್ಕಳನ್ನ ನಾವು ನೋಡ್ಕೊಂತೀವಿ. ಫಸ್ಟ್ ಆಫ್ ಆಲ್ ಅವ್ರ ಬೇಸಿಕ್ ನೆಸೆಸಿಟಿ ಕೊಡಬೇಕು. ಈ ಒಂದೇನಂದ್ರೆ ನಮಗೆ ಪ್ರಾಬ್ಲಮ್, ಫಸ್ಟ್ ಪ್ರಾಬ್ಲಮ್ ಅಂದರೆ ರೋಡ್ಗಳು ಚೆನ್ನಾಗಿಲ್ಲ. ಆ ರೋಡ್ಗಳು ಚೆನ್ನಾಗಿರೋದ್ರಿಂದ ಏನಾಗುತ್ತೆ ಅಂದರೆ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗ್ತದೆ ಡಸ್ಟಿಂದ. ನಾವು ಪ್ರತಿ ಇವಾಗ ಆ, ಏನಾಗುತ್ತೆ ಅಂದರೆ ಇವಾಗ ನನ್ನ ಮಕ್ಕಳಿಗೆ ಪ್ರತಿ ಎರಡು ತಿಂಗಳಿಗೆ ಒಂದ್ಸತಿ ನಾನು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು. ಏನಕ್ಕೆ ಡಾಕ್ಟರ್ ಕೇಳಿದ್ರೆ ಡಸ್ಟಿಂದ ಆಗ್ತಾ ಇದೆ ಅಂತ ಹೇಳ್ತಾರೆ. ಅದೊಂದು. ಮತ್ತೆ ಇನ್ನೊಂದು ನನಗೆ ಆಶ್ಚರ್ಯ ಆಗುತ್ತೆ, ನಾನು ಬ್ಯಾಂಗ್ಳೂರಲ್ಲಿ ಇದ್ದೀನಾ ಇಲ್ಲ ಯಾವುದೋ ಪಾಕಿಸ್ತಾನಲ್ಲಿ ಒಂದು ಕುಗ್ರಾಮದಲ್ಲಿ ಇದ್ದೀನಾ ಅಂತ ನಾಚಿಕೆ ಆಗಬೇಕು ನಾನು ಇಂಥ ಕಡೆ ಇದ್ದೀನಿ ಅಂತ. ಅದು ನಿದ್ದೆ ಮಾಡ್ತಾ ಇದ್ದಾರೆ ಏನೋ ಗೊತ್ತಾಗ್ತಲ್ಲ ನನಗೆ. ಎಮ್ ಎಲ್ ಎ ಆಗಲಿ, ಯಾರಾದರೂ ಇದು ರೆಸ್ಪೆಕ್ಟಿವ್ ಆಫೀಸರ್ಸ್ ಆಗಲಿ, ಪಂಚಾಯತ್ ಅಧಿಕಾರಿಗಳಾಗಲಿ, ಅದು ಏನು ಮಾಡ್ತಾ ಇದ್ದಾರೋ ಅರ್ಥ ಆಗ್ತಲ್ಲ. ಒಂದು ನಾನು ಇಲ್ಲಿ ಈ ಈ ಏರಿಯಾಗೆ ಬಂದು ನಾಲ್ಕು ವರ್ಷ ಆಗ್ತಾ ಇದೆ, ಇವತ್ತಿನವರೆಗೂ ಒಂದು ರೋಡ್ ಇಲ್ಲ, ಒಂದು ಮೋರಿ ಇಲ್ಲ, ಒಂದು ಲೈಟ್ಗಳಿಲ್ಲ. ಮತ್ತೆ ಇನ್ನೊಂದೇನಂದ್ರೆ ಇಲ್ಲಿ ಕಳ್ತನದ ಸಮಸ್ಯೆ ತುಂಬ ಇದೆ, ತುಂಬ ಇದೆ. ಮತ್ತೆ ಇದುವರೆಗೂ ಒಂದು ಸರಿಯಾಗಿ ಪೊಲೀಸ್ ಅವ್ರು ಬಂದು ವಿಸಿಟ್ ಮಾಡಲ್ಲ.
ನಾನು ತುಂಬ ತುಂಬ ಏನಂದರೆ ಅವರು ಕರೆಕ್ಟ್ ರೆಸ್ಪಾನ್ಸ್ ಇರಲ್ಲ. ಮತ್ತು ಈ ಪಂಚಾಯತ್ ಅವ್ರು ನಾವು ಎಷ್ಟು ಸತಿ ಪ್ರೊಟೆಸ್ಟ್ ಮಾಡಿದೀವಿ ಅಂದರೆ ಒಂದು ಕಂಪ್ಲೇಂಟ್ ತೊಗೊತಾರೆ, ಮತ್ತು ಅದಕ್ಕೆ ಸೊಲ್ಯೂಷನ್ ಯಾವತ್ತೂ ಕೊಟ್ಟಿಲ್ಲ ನಮಗೆ. ನಮಗೆ ಬೇಸಿಕ್ ನಾವು tax, we are a tax payer, ನಾವು it's our right. Basic necessity ಇಲ್ಲ ಅಂದರೆ ಅವ್ರಿಗೆ ನಾಚಿಕೆ ಆಗ್ಬೇಕು ಅವರು. ಇವಾಗ ಪಕ್ಕದ ರಾಜ್ಯಕ್ಕೆ ಹೋಗಿ ತಮಿಳ್ನಾಡಿಗೆ ರೋಡಲ್ಲಿ ಒಂದು ಮನೆ ಇದ್ರು ಅವ್ರು ಕ್ಲೀನಾಗಿ ರೋಡ್ ಹಾಕ್ತಾ ಇದಾರೆ. ಇವ್ರು ಏನು ಮಾಡ್ತಾ ಇದಾರೋ ನನ್ಗಂತೂ ಅರ್ಥ ಆಗ್ತಾ ಇಲ್ಲ.
ಸರ್, ಈಗ ನಿಮ್ಮ ಊರಲ್ಲಿ ನಿಮ್ಮ ಗ್ರಾಮದಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಿರುವಂತದ್ದು ಒಂದು ಕಡೆಗೆ, ಈಗ ಆಲ್ ಓವರ್ ಕರ್ನಾಟಕ ಆಗಿರ್ಬೋದು, ಆಲ್ ಓವರ್ ಇಂಡಿಯಾನೇ ಒಂದು ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ. ಅದು ರೇಟ್ಗಳು ಜಾಸ್ತಿ ಆಗ್ತದೆ ಅಂತ ಹೇಳಿ, ಗ್ಯಾಸ್ ರೇಟ್ ಆಗಿರ್ಬೋದು, ಹಾಲಿನ ರೇಟ್ ಆಗಿರ್ಬೋದು, ಎಲ್ಲಾ ರೇಟ್ಗಳು ಜಾಸ್ತಿ ಆಗ್ತದೆ. ಇದು ಎಷ್ಟು ಮಟ್ಟಿಗೆ ನಿಮ್ಗೆ ಹೊರೆ ಆಗ್ತಾ ಇದೆ? ಸರ್ಕಾರಗಳು ಮಾಡಿರುವಂತದ್ದು ಸರಿನಾ? ಜನಸಾಮಾನ್ಯರ ಗಮನದಲ್ಲಿ ಇಟ್ಕೊಂಡು ಬೆಲೆ ಏರಿಕೆ ಮಾಡಿದಾರ ಅಂತ ತಮಗನ್ಸುತ್ತಾ?
ಮೇಡಮ್, ನೀವು ಲಾಸ್ಟು ಒಂದು ಇಪ್ಪತ್ತ್ ಮೂವತ್ತು ವರ್ಷದಿಂದ ನೋಡಿದ್ರೆ ಯಾವ ಸರ್ಕಾರನೂ ಜನರು ನೋಡ್ಕೊಂಡು ನೋಡಲ್ಲ, ಅವ್ರ ಲಾಭಗಳು ನೋಡ್ಕೊಂಡು ಮಾಡ್ತಾರೆ ಹೊರತು ಯಾರು ಜನರಿಗೆ ಎಷ್ಟು ಇದು ಕರೆಕ್ಟಾಗಿ ಇದೆಯಾ ಇಲ್ವಾ, ಕರೆಕ್ಟಾಗಿ ರೇಟ್ ಇದೆಯಾ ಯಾವುದು. ಇವಾಗ ನೀವು ಫಾರ್ ಎಕ್ಸಾಂಪಲ್ ಇವಾಗ ಹಾಲಿನ ರೇಟೇ ನೋಡ್ಕೊಳ್ಳಿ. ರೀಸೆಂಟಾಗಿ ಅವ್ರು ಏನು ಹೇಳಿದ್ರು, ನಾವು ನಾವು ಹಾಲು ರೇಟ್ ಜಾಸ್ತಿ ಮಾಡ್ತಾ ಇಲ್ಲ, ಐವತ್ತು ಎಮ್ ಎಲ್ ನೂರು ಎಮ್ ಎಲ್ ಜಾಸ್ತಿ ಕೊಡ್ತಾ ಇದೀವಿ, ಅದಕ್ಕೆ ಎರಡು ರೂಪಾಯಿ ಜಾಸ್ತಿ ಮಾಡ್ತಾ ಇದೀವಿ. ಇವಾಗ ಯಾರಿಗೂ ಗೊತ್ತಿಲ್ಲದೆ ಅದು ಐವತ್ತು ಎಮ್ ಎಲ್ ಕಟ್ ಮಾಡ್ಬಿಟ್ಟು ಅದೇ ರೇಟ್ ಮಾಡ್ತಾ ಇದ್ದಾರೆ. ಅದು ಯಾರು ಕ ಇದು ಮಾಡ್ತಾ ಇದ್ದಾರೆ ಅವರು? ಪ್ರತಿಯೊಂದು ರೇಟ್ ಆಗಲಿ ಎಲ್ಲ ಒಂದು ರೇಟ್ ಆಗ್ತಾ ಇದೆ. ಇವಾಗ ನಾವು ಸ್ಟೇಟ್ ಗೌರ್ಮೆಂಟ್ ಅಲ್ಲ, ಇವಾಗ ಸೆಂಟ್ರಲ್ ಗೌರ್ಮೆಂಟೇ ಆಗಲಿ, ಅವ್ರು ಬಂದಾಗಿಂದ ಪೆಟ್ರೋಲ್ ರೇಟ್ ಎಷ್ಟು ಜಾಸ್ತಿ ಆಗಿದೆ. ಇವಾಗ per barrel rate sixty dollars ಇದೆ, ಅವ್ರು ಯಾಕೆ ಇಳಿಸ್ತಾ ಇಲ್ಲ? ಎವ್ರಿ ಎಲ್ಲ throughout the country it's a corruption. Okay, ಮತ್ತೆ ಇಲ್ಲಿ ಸಿ ಅದು ಇನ್ನೊಂದು ಟಾಪಿಕ್ ಆದರೆ, ಈಗ ಕರೆಂಟಾಗಿ ನೋಡಿದ್ರೆ ನೀವು ಇವ್ರಿಗೆ ನನ್ನ ನಾಚಿಕೆ ಆಗ್ಬೇಕು ಅವ್ರಿಗೆ. ಏನಕ್ಕೆ ನಾವು ಬೇಸಿಕ್ ಒಂದು ಒಂದು ಬೇಸಿಕ್ ರೋಡ್ ಇಲ್ಲ, ನೀರಿಲ್ಲ, ಎಲೆಕ್ಟ್ರಿಸಿಟಿ ಇಲ್ಲಿ ಮತ್ತೆ ಪದೇ ಪದೇ ಎಲೆಕ್ಟ್ರಿಸಿಟಿ ಹೋಗ್ತಾ ಇರ್ತಾರೆ ಹೋಗ್ತಾ ಇರುತ್ತೆ. ಬೆಳಗ್ಗೆ ಹೋದ್ರೆ ರಾತ್ರಿವರೆಗೂ ಬರಲ್ಲ.
ಸರ್ ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು ಪ್ರಭಾಕರ್ ಅಂತ.
ನಾವು ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ಹದಿನೇಳು ವರ್ಷದಿಂದ ಇದ್ದೇನೆ.
ಹದಿನೇಳು ವರ್ಷದಿಂದ ಇಲ್ಲೇ ಇದ್ದೆ, ಕಿತ್ತಗ್ನೂರಲ್ಲಿ ಇದ್ದೀರಾ.
ಇಲ್ಲೇ ಕಿತ್ತಗನೂರಲ್ಲೇ ಇದ್ದೇನೆ.
ಯಾಕೆ ಸರ್ ಹದಿನೇಳು ವರ್ಷದಿಂದ ಇಲ್ಲೇ ಇರ್ಬೇಕು ಅಂತ ಅನ್ಕೊಂಡಿರೋದು?
ಕಿತ್ತಗನೂರಲ್ಲಿ ನಾನು ಹದಿನೇಳು ವರ್ಷ ನಾನು ಸ್ವಂತ ಸ್ವಂತ ಮನೆ ಕಟ್ಕೊಂಡಿದ್ದೀನಿ ಇಲ್ಲಿ.
ಓಕೆ
ಓಕೆ, ಅದರಿಂದ ನಾನು ಇಲ್ಲೇ ಓಡಾಡಬೇಕಾಗಿದೆ ಇದೇ ರೋಡ್ಗಳಲ್ಲಿ. ಇಪ್ಪತ್ತು ಹದಿನೈದು ಅದಕ್ಕೆ ಮುಂಚೆ ನಾನು ನಾನು ಅದನ್ನ ಬರಕ್ ಮುಂಚೆನೂ ರೋಡ್ಗಳು ಹಾಕಿರ್ಲಿಲ್ಲ. ಸುಮಾರು ಇಪ್ಪತ್ತು ವರ್ಷದಿಂದ ಅಂಬ ಅರವಿಂದ್ ಲಿಂಬಾವಳಿ ಇಲ್ಲಿ ಬಂದಾಗ ಎಮ್ ಎಲ್ ಎ ಆದಾಗಿಂದ ಆಮೇಲೆ ಯಾವುದು ಈ ರೋಡು ಈ ರೋಡ್ ಬೇರೆ ರೋಡ್ಗಳಾಗಿರ್ಬೋದು, ಬಟ್ ಈ ರೋಡು ಮೇನ್ ರೋಡ್, ಅದು ಕಿತ್ತಗನೂರಿಂದ ಟಿ ಸಿ ಪಳ್ಳಿಗೆ ಹೋಗುವಂಥದ್ದು ಮೇನ್ ರೋಡು. ಮತ್ತು ಜನಸಂಖ್ಯೆ ಈಗ ಜಾಸ್ತಿ ಆಗಿದ್ದಾರೆ, ಬರ ದಿನೇ ದಿನೇ ಜನಸಂಖ್ಯೆ ಓಡಾಡೋಂಥದ್ದು ವೆಹಿಕಲ್ಸು ಜಾಸ್ತಿ ಆಗಿದೆ. ಆಮೇಲೆ ಈ ಮಳೆ ಬ- ಬರೋದ್ರಿಂದ ತುಂಬ ಹಳ್ಳಗಳು ಬೀಳ್ತಾ ಇದೆ. ನಿನ್ನೆ ನಾವು ನಮ್ಮ ಗ್ರೂಪಿಂದ ಒಂದು ಮೆಸೇಜ್ ಬಂದ ಮೇಲೆ ಈ ಹಳ್ಳಗಳೆಲ್ಲ ಮುಚ್ಚಿದ್ದಾರೆ. ಪಂಚಾಯತಿಯವರು ಇಲ್ಲೇ ಓಡಾಡ್ತಾ ಇದ್ದಾರೆ. ನಾನು ಇದೇ ಮೂ ಮೂ- ಒಂದು ವಾರ ವಾರದ ಮುಂಚೆ ಇಲ್ಲೇ ಪಂಚಾಯತಿ ಎದುರುಗಡೆನೆ ಒಂದು ಹಳ್ಳ ಬಿದ್ದಿತ್ತು. ಆ ಹಳ್ಳ ಕಡ್ಡಿ ಇಟ್ಟಿದ್ರು. ಅದನ್ನ ವಿಡಿಯೋ ಮಾಡಿ ನಾನು ಪಂಚಾಯತಿ ಕಳಿಸಿದಾಗ ಇಮಿಡಿಯೇಟ್ ಆಗಿ ಅದು ಆಕ್ಷನ್ ತಗೊಂತಿದ್ದಾರೆ. They are not taking the proactiveness. ಯಾರಾದರೂ ಒಂದು ಇಶ್ಯೂ ರೈಸ್ ಮಾಡಿದಾಗ ಮಾತ್ರ ಅದನ್ನ ಆಕ್ಷನ್ ತಗೊಳ್ತಾ ಇದ್ದಾರೆ. ಅವ್ರ ರಿಯಾಕ್ಷನ್ ಮಾಡೋದಕ್ಕೆ ಅವ್ರು ಅಪಾಯಿಂಟ್ ಮಾಡಿರೋದಾ ಅಥವಾ ಪ್ರೋಆಕ್ಟಿವ್ ಆಗಿ ಪ್ರೋಆಕ್ಟಿವ್ ಆಗಿ ಮಾಡುವಂಥ ಕೆಲಸಗಳನ್ನ ಅವ್ರನ್ನ ಅಪಾಯಿಂಟ್ ಮಾಡಿರೋದು ಗೌರ್ಮೆಂಟು. ಓಕೆ, ಅವ್ರು ರಿಯಾಕ್ಟ್ ಮಾಡೋದು ಏನೋ ಏನೇ ಒಂದು ಸಮಸ್ಯೆ ಹೇಳಿದಾಗ ಲೆಟರ್ ಕೊಡಿ, ಅದು ಕೊಡಿ, ಇದು ಕೊಡಿ. ಅವ್ರು ಓಡಾಡೋ ಜಾಗಗಳಲ್ಲೇ ಅವ್ರದೇ ನೋಡ್ಕೊಂಡು ಓಡಾಡ್ತಾ ಇರ್ತಾರೆ. ಇದೇ ಕಿ ಮೇನ್ ರೋಡು ಕಿತ್ತಗನೂರಿಂದ ಟಿ ಸಿ ಪಾಳ್ಯಕ್ಕೆ ಸುಮಾರು ನಾವು ಬೆಳಿಗ್ಗೆ ಸಾಯಂಕಾಲ ಒಂದು ಹತ್ತು ಸಲ ಓಡಾಡಬೇಕಾಗುತ್ತೆ. ಅಂಥ ರೋಡ್ಗಳಲ್ಲಿ ಅವರು ಓಡಾಡಬೇಕಾಗುತ್ತೆ. ಈವನ್ ಪಿ ಡಿ ಒ ಓಡಾಡಬೇಕು, ಮೆಂಬರ್ಗಳು, ಚೇರ್ಮನ್ ಎಲ್ಲರೂ ಓಡಾಡಬೇಕು. ಈವನ್ ಇ ಒ ಬರಬೇಕಾದ್ರೆ ನಾವು ಓಡಾಡಬೇಕು, ಎಮ್ ಎಲ್ ಎ ಬರಬೇಕು, ಇದೇ ರೋಡಲ್ಲಿ ಓಡಾಡಬೇಕು. ಅವ್ರ ಕಣ್ಣು ಕಾಣಿಸಿದ್ರೆ ಕಣ್ಣು ಕಾಣ್ದಂಗೆ ಓಡಾಡ್ತಾ ಇದ್ದಾರೆ ಹೊರತು. ಮತ್ತೆ ಜನ ಏನೋ ವೆಹಿಕಲ್ ಇರೋರು, ಟೂ ವೀಲರ್ ಇರೋರು, ಫೋರ್ ವೀಲರ್ ಇರೋರು ಹೆಂಗೋ ಹೊಟ್ಟೋಗ್ತಾರ, ಕಚಡ ಇರಲಿ ಹೆಂಗೆ ಇರಲಿ. ಜನ ಸಾಮಾನ್ಯ ಜನ ಓಡಾಡೋಂಥವಾಗ ನೀರಿದ್ದಾಗ ಅದು ಚುಮ್ಮುತ್ತೆ, ನೀರು ನೀರು ಬಂದು ಎರಚುತ್ತೆ ಮೈ ಮೈ ಮೇಲೆ. ಟೂ ವೀಲರ್ ಅವ್ರಿಗೆ ನಡ್ಕೊಂಡೋಗಿ ಕಾಲ್ನಡಿಗೆಯಲ್ಲಿ ಹೋಗೋಕ್ಕಾಗೋದಿಲ್ಲ. ಕಾರ್ಗಳವ್ರು ಏನೋ ಓಡಾಡ್ಕೊಂಡು ಹೋಗಿ ಹೊಟ್ಟೋಗ್ಬಿಡ್ತಾರ. ಸಮಸ್ಯೆ ಆಗ್ತಾ ಇರೋದು ಟೂ ವೀಲರ್ ಅವ್ರಿಗೆ, ಕಾಲ್ನಡಿಗೆಯಲ್ಲಿ ಹೋಗೋಂಥವ್ರಿಗೆ ಸಮಸ್ಯೆ ಆಗ್ತಾ ಇದೆ.
ಸರ್, ಈಗ ಇತ್ತೀಚೆಗೆ ಇಲ್ಲಿ ನಡೆದಿರುವಂತಹ ಘಟನೆಗಳು, ಈ ರಸ್ತೆ ಬದಿಯಲ್ಲಿ ತಾವೇನ್ ಹೇಳಿದ್ರಿ, ರಸ್ತೆದಲ್ಲಿ ಓಡಾಡ್ತಾ ಇರುವಂತಹದ್ದು ಯಾವ್ದಾದ್ರು ಒಂದು ಘಟನೆ ಹೇಳ್ಬೋದು?
ಆಮೇಲೆ ಹಳ್ಳಗಳು ಮೇಡಮ್, ಡೈಲಿ ಒಬ್ಬೊಬ್ರು ಬೀಳ್ತಾನೆ ಇರ್ತಾರ, ಲೇಡೀಸೇ ಜಾಸ್ತಿ ಬೀಳ್ತಾ ಇರ್ತಾರೆ. ಯಾಕಂದ್ರೆ ಅವ್ರಿಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇರಲ್ಲ. ಒಂದು ಹಳ್ಳ ಬಿದ್ದರೆ ವಾಲ್ ಬಿಡುತ್ತೆ ಗಾಡಿ. ಗಾಡಿ ವಾಲ್ದಾಗ ಅವರೇ ಪಿ ಡಿ ಒ ಅಂತ ಕೆಲವೊಂದು ನಮಗೆ ಮೆಸೇಜ್ ಬಂತು, ಪಿ ಡಿ ಅವರೇ ಬಿದ್ದು ಬಿದ್ದಿದ್ದಾರೆ ಅಂತ ಈ ಹಳ್ಳಗಳಲ್ಲೇ. ಅವ್ರು ಈ ಥರ ಆದ್ಮೇಲೆ ಕೂಡ ಹಳ್ಳಗಳು ಮುಚ್ಚಿಲ್ಲ ಅಂದ್ರೆ ಅದನ್ನ ಯಾವ ಥರ ಅಂತ ಹೇಳ್ಬೇಕಂತೇಳಿ ನಮಗೆ ಅನಿಸ್ತಾ ಇಲ್ಲ.
ಓಕೆ, ಹಾಗಾದ್ರೆ ಸರ್, ಗಡ್ಡಕ್ಕೆ ಬೆಂಕಿ ಹತ್ತದ ಮೇಲೆ ನಮ್ಮ ಅಧಿಕಾರಿಗಳು ಬಾವಿ ತೋಡ್ತಾರೆ ಅನ್ನೋ ಮಾತು ಸತ್ಯನಾ?
ಹೌದು ಹೌದು ಈಗ ನಾವು ನಿನ್ನೆ ಒಂದು ನಮ್ಮ ಗ್ರೂಪಿಂದ ಒಂದು ಮೆಸೇಜ್ ಹೋದ್ಮೇಲೆ ಈ ಥರ ನಾವು ಪ್ರೊಟೆಸ್ಟ್ ಮಾಡ್ತಾ ಇದೀವಿ ಅಂತೇಳಿ ಹೇಳಿದ್ಮೇಲೆ ಆಮೇಲೆ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡಿದ್ದಾರೆ. ಮತ್ತೆ ಕೆಲವರು ಅವ್ರು ಮೆಸೇಜ್ ಮಾಡ್ತಾ ಇದ್ದಾರೆ ಪ್ರೊಟೆಸ್ಟ್ ಮಾಡಬೇಡಿ ಅಂತೇಳಿ ಒಂದು ಅವ್ರ ಕಡೆಯಿಂದ ಕೆಲವ್ರ ಒಂದು ಕಡೆಯಿಂದ ಮೆಸೇಜ್ಗಳು ಹೋಗ್ತಾ ಇದೆಯಂತೆ. ಅದಕ್ಕೆ ಜನ ಇವತ್ತು ಕಮ್ಮಿ ಜನ ಸೇರಿದ್ದಾರೆ. ಇಲ್ಲ ಅಂದ್ರೆ ಸುಮಾರು ಸಾವಿರ ಜನ ಇದ್ದಾರೆ ನಮ್ಮ ಗ್ರೂಪಲ್ಲಿ. ಆ ಸಾವಿರ ಜನ ಬರಬೇಕಾಗಿತ್ತು, ಅವ್ರನ್ನೆಲ್ಲ ಅಲ್ಲೇ ಅಲ್ಲೇ ಸ್ಟಾಪ್ ಮಾಡ್ತಾ ಇದ್ದಾರೆ.
ಓಕೆ ಸರ್, ಈಗ ನಿಮ್ಮ ಊರಿನಲ್ಲಿ ನಿಮ್ಮ ಗ್ರಾಮದಲ್ಲಿ ಸಮಸ್ಯೆಗಳು ಒಂದು ಕಡೆಗಾದ್ರೆ ಕರ್ನಾಟಕದಲ್ಲೂ ಸಹ ಸಮಸ್ಯೆ ಆಗಿರುವಂತದ್ದು ಈಗಾಗಲೇ ಬೆಲೆ ಏರಿಕೆ ಅನ್ನುವಂಥದ್ದು, ನಿಮ್ಗೆ ಎಷ್ಟು ಮಟ್ಟಿಗೆ ಅದು ಎಫೆಕ್ಟ್ ಆಗ್ತದೆ?
ಬೆಲೆ ಏರಿಕೆ ಅನ್ನೋದು ನಾವು ಎಲ್ರಿಗೂ ಸಮಸ್ಯೆನೇ. ಈಗ ನೋಡಿ, ಎಲ್ರಿಗೂ ಸಮಸ್ಯೆನೇ. ಈಗ ಹಾಲು ಇನ್ಕ್ರೀಸ್ ಮಾಡಿದ್ರು, ಹಾಲು ಇನ್ಕ್ರೀಸ್ ಮಾಡಿದಾಗ ಎಲ್ಲ ಬೆಳೆಗಳು ಏರಿಕೆ ಆಗುತ್ತೆ. ಅವ್ರೇನು ಸ್ವಲ್ಪ ನಾವು ಇನ್ನೂ ಒಂದು ಹತ್ತು ಎಮ್ ಎಲ್ ಜಾಸ್ತಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ವಲ್ಪ ದಿವಸ ಹತ್ತು ಎಮ್ ಎಲ್ ಜಾಸ್ತಿ ಮಾಡಿ ರೇಟ್ ಜಾಸ್ತಿ ಮಾಡಿದ್ರು. ಆಮೇಲೆ ಮತ್ತೆ ಇನ್ನೂ ಕಮ್ಮಿ ಮಾಡಿ ಮತ್ತೆ ಇವಾಗ ಅದೇ ರೇಟನ್ನು ಮಾರ್ತಾ ಇದ್ದಾರೆ. ಈ ಥರ ಜನಗಳಿಗೆ ಮೋಸ ಮಾಡ್ತಾ ಇದ್ದಾರೆ ಹೊರತು ಜನಗಳನ್ನ ನಂಬಿಸಿ ಮೋಸ ಮಾಡ್ತಾ ಇದ್ದಾರೆ. ಅದೇನೋ ಹೇಳ್ತಾರೆ, ಕುರಿನ ನಿಲ್ಸ್ಬಿಟ್ಟು ಕಟ್ ಮಾಡ್ತಾ ಇದ್ದಾರೆ, ಆ ಥರ ಆಗ್ತಾ ಇದೆ. ಏನು ಜನಗಳಿಗೆ ಒಂದು ಥರ ನಂಬಿಸಿ ನಂಬಿಸಿ ಪ್ಲ್ಯಾನ್ ಮಾಡಿ ನಂಬಿಸಿ ಮತ್ತೆ ಮತ್ತೆ ಅದೇ ಥರ ಮಾಡ್ತಾ ಇದ್ದಾರೆ.
ಅಲ್ಲ, ಪ್ಲಾನ್ ಟು
ಈ ಗ್ಯಾರಂಟಿಗಳು ಅಷ್ಟೇ, ಗ್ಯಾರಂಟಿಗಳು ತುಂಬ ಎಫೆಕ್ಟ್ ಆಗಿದೆ. ಅದರಿಂದ ಬೇರೆಯವ್ರಿಗೆ ತೊಂದರೆ ಆಗ್ತಾ ಇದೆ. ಸಿ ಲೇಡೀಸ್ಗಂತ ಕೊಟ್ಟಿದ್ದಾರೆ, ಅದನ್ನು ಬಿಟ್ಟು ಬೇರೆಯವ್ರಿಗೆಲ್ಲ ಜೆಂಟ್ಸ್ಗೆಲ್ಲ ತುಂಬ ಅನಾನುಕೂಲ ಆಗ್ತಾ ಇದೆ. ಎಲ್ಲದರಲ್ಲೂ ರೇಟ್ ಜಾಸ್ತಿ ಆಗಿದೆ. ಈಗ ನೀವು ಮೆಟ್ರೋ ಹೋಗ್ಲಿ, B M T C bus ಹೋಗ್ಲಿ, ಎಲ್ಲ ಜೆಂಟ್ಸ್ ಓಡಾಡೋಂಥವ್ರಿಗೆಲ್ಲ ತೊಂದರೆ ಆಗಿದೆ.
ಓಕೆ ಸರ್, ಸೊ ನೋಡಿದ್ರಲ್ಲ, ಸಮಸ್ಯೆಗಳು ಸಾಗರದಷ್ಟಿದ್ರು ಕೇಳುವವರಿಲ್ಲಿ ಯಾರು ಇಲ್ಲ ಅನ್ನುವಂತಹದ್ದು ಇಲ್ಲಿ ಸ್ಥಳೀಯರ ಮಾತಾಗಿರುವಂತಹದ್ದು.
ಆಮೇಲೆ ಇನ್ನು ಕಿತ್ತಗ್ನೂರಲ್ಲಿ ಮೇಡಮ್, ನಾನು ಕಿತ್ತಗ್ನೂರಲ್ಲಿ.
ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ವಿರಾಮದ ಬಳಿಕ.
ಐರನ್ ಡೋಮ್ ಆಯ್ತು, ಈಗ ಅಮೆರಿಕದ ಗೋಲ್ಡನ್ ಡೋಮ್.
ಸಾವಿರ ಸ್ಯಾಟಲೈಟ್ಸ್, ಸಾವಿರ ಸೆನ್ಸಾರ್ಸ್, ದಶ ದಿಕ್ಕಲ್ಲೂ ಯುಎಸ್ಗೆ ರಕ್ಷಣೆ. ಇಡೀ ಜಗತ್ತೇ ರೇಂಜ್ನಲ್ಲಿ ಸಕ್ಸಸ್ ಆಗುತ್ತಾ ದೊಡ್ಡಣ್ಣನ ಪ್ಲಾನ್.
Other sides of the world.
ರಷ್ಯಾದ ಬಲಿಷ್ಠ ಎಸ್ ಫೋರ್ ಹಂಡ್ರೆಡ್ಗೂ ನೀಡುತ್ತಾ ಅಮೆರಿಕ ಪೈಪೋಟಿ. ಗೋಲ್ಡನ್ ಡೋಮ್, ಬಂಗಾರವಲ್ಲ ರಕ್ಷಾ ಕವಚ. ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಈಗಾಗಲೇ ಕಿತಗ್ನೂರಿನ ಗ್ರಾಮದ ಜನರ ಸಮಸ್ಯೆ ಸಾಕಷ್ಟಿದಾವೆ. ಒಂದಷ್ಟು ಜನರು ಹೇಳಿದ್ರು, ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಯಾಕೆ ನೀವು ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಾ?
Uh, ಎಲ್ಲರಿಗೆ ನಮಸ್ಕಾರ. First of all, I will talk in English, don't mind. But the thing is, what we are protesting is we should not be protesting here, right? This is not our job to stand here and do a protest. Whoever we have elected, whoever the officials are, they should know the situation by themselves, seeing what the public is going through. They had committed saying we will stand by you when it is election time. When it is, it is post-election, when people are suffering, there's no drainage, there's no road, there is uh, power cuts issues every now and then, power cut three hour, four hour, five hours. Who is there standing with us today? So my only question is, this protest will not help. We want people come in, look at the grievances, what the public is facing today, stand by us and do some uh, you know, rectification for us. Give us an assurance that we'll have better roads, uh, better amenities, what I'm paying tax for, right? Where is the, the tax amount going? I don't have a nearby proper hospital here, no fire station, no police station. You know, where is my tax going? So is there an answer by any of the officials for that who can come stand by us and give an assurance saying that roads will be done in X Y Z time frame? Give us some deadlines. Give us some transit saying, you know, this will happen in this much time frame, six months, twelve months. At least we'll see something is happening. Other than that, I don't think so this protest is gonna help anywhere. They should come stand by us, look at the grievances and do the proper thing.
Then ಈಗ ನೀವು ಹೇಳಿದ್ರೆ ಇದು ಹೆಲ್ಪ್ ಆಗೋದಿಲ್ಲ ಅನ್ನುವಂಥದ್ದಲ್ಲಿ, ಬಟ್ ಹಾಗಾದ್ರೆ ಏನ್ ಮಾಡ್ಬೇಕು? ಅಧಿಕಾರಿಗಳಿಗೆ ನಿಮ್ಮ ಪ್ರಾಬ್ಲಮ್ಸ್ ಮುಟ್ಬೇಕು ಅಂತಂದ್ರೆ ನೀವೆಲ್ಲರೂ ಕೈ ಕಟ್ಕೊಂಡು ಕೂತ್ಕೊಳ್ಳೋದು ಸರಿನಾ?
Uh, no, I'm not saying that, but how many protests will you do? See, there is a saying, when you when you keep praying to the God, and uh, only one of the prayers would be listened to, right? But we still join hands every day. Same is happening here. You know, it's more of joining hands to them rather than they listening to our, prob-, our problems and coming and doing a, uh, you know, rectification for it or working on it. It's more about we going and playing, playing or pleading against them, saying that do this work, do this work, which is not my job or anybody else's job here. You know, to come and uh, beg them or, or pledge them saying that please do this for me. This is their job. This is their duty to give us proper infrastructure If they cannot, please let us know we cannot do it. We will approach somebody else, or we united as the citizens will do something for ourselves, for our betterment. That is what I have to say.
This is problem. ಇದು ಒಂದು ಕಡೆಗೆ ಆದ್ರೆ, ಇನ್ನೊಂದು ಸಮಸ್ಯೆ ಏನು ಅಂತಂದ್ರೆ, I think ನಿಮ್ಗೆ ಗೊತ್ತಿದೆ ಈಗಾಗಲೇ ರೇಟ್ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇದೆ. ಸೊ ಅದು ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗ್ತಿದೆ?
Uh, see, ma'am, everybody is affected, right? Not only Bangalore or, or throughout nation, any increase in the pricing isn't, uh, you know, it's nobody's happy with the price increase because of the amenities and what we are getting in return of that. Now, I'm paying so much of taxes, as I repeatedly said. Where is a hospital facility for me nearby? What if somebody attacks me today? Where do I run? Do I go to K R Puram or some outer station, police station? Do we have somebody who's near to us? So all these basic amenities are not there, you know. So this is the only thing what I have to say. Look at the people, look at the public, what, what their issues are, work on it, and we'll stand by you. That is what I would say. Thank you so much.
So ಹೆಣ್ಮಕ್ಳು ಮನೆಯನ್ನ ಸಂಪೂರ್ಣವಾಗಿ ನಿಭಾಯಿಸುವಂತಹ ಜವಾಬ್ದಾರಿಯನ್ನ ಅವ್ರು ಹೊತ್ತಿರ್ತಾರೆ. ಹಾಗಾದ್ರೆ ಆ ಮನೆ ನಿಭಾಯಿಸುವಂತಹ ಹೆಣ್ಮಕ್ಳಿಗೆ ಎಷ್ಟು ಮಟ್ಟಿಗೆ ಸಮಸ್ಯೆ ಆಗ್ತಾ ಇದೆ ಈ ಗ್ರಾಮೀಣ ಪ್ರದೇಶದಲ್ಲಿ? ಅದರಲ್ಲೂ ರಸ್ತೆ ಸರಿ ಇಲ್ಲದೆ ಇರುವಂತದ್ದು ಹೇಗೆ ಸಮಸ್ಯೆ ಅನುಭವಿಸ್ತಾ ಇದ್ದಾರಂತೆ. ಅಮ್ಮ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ತಾಜ್.
ಓಕೆ, ಈಗ ತಾವು ಈ ಗ್ರಾಮದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ಟೂ ಇಯರ್ಸಿಂದ ಇದ್ದೀವಿ.
ಎರಡು ವರ್ಷದಿಂದ ಇದ್ದೀರಾ.
ಹೌದು, ಇಲ್ಲಿ ರೋಡ್ ಸರಿ ಇಲ್ಲ, ಆಮೇಲೆ ಡ್ರೈನೇಜ್ ಹಾಕೇ ಇಲ್ಲ.
ಓಕೆ,
ಎಷ್ಟು ದಿನ ಆಯಿತು, ಎಲ್ಲ ನೀರೆಲ್ಲ ನಿಂತು ಮಸ್ಕಿಟೋಸ್ ಎಲ್ಲ ತುಂಬ. ನಾವು ಪಂಚಾಯತ್ನಲ್ಲಿ ಬಂದು ಒನ್ ಇಯರಿಂದ ಫುಲ್ ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ. ಅವ್ರು ಬಂದು ಪೈಪ್ ಹಾಕ್ತೀನಿ ಹಾಕ್ತೀನಿ ಅಂತ ಇನ್ನೂ ಹಾಕಿಲ್ಲ. ಡ್ರೈನೇಜ್ ಎಲ್ಲ ತುಂಬಿದು ಎಲ್ಲ ಮಸ್ಕಿಟೋಸು, ರೋಡ್ಸು, ಗಲ್ಲಿಗಳು ಎಲ್ಲ ಅದೇ ಕಷ್ಟ.
ಈಗ ಹೆಣ್ಮಕ್ಳಿಗೆ ಸಾಕಷ್ಟು ಸಮಸ್ಯೆಗಳಿರುವಂತಹದ್ದು.
ಗಾಡಿಗಳು ಓಡ್ಸೋಕ್ಕೆ
ಇದ್ರ ಜೊತೆಗೆ ಈ ರೀತಿಯಾಗಿ ಕೊಚ್ಚೆಯಲ್ಲಿ ನಡ್ಕೊಂಡು ಹೋಗೋದಾಗಿರ್ಬೋದು, ಸೊಳ್ಳೆಗಳಿಂದ ಇನ್ನೂ ಸಮಸ್ಯೆ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗಾದ್ರೆ ಹೆಣ್ಮಕ್ಳು ಇಲ್ಲಿ ಅನುಭವಿಸ್ಲೇಬೇಕಾ? ಅದೊಂದೇನಾ ಅವರಿಗೆ ಆ ಕೊನೆಯ ಆಪ್ಷನ್ ಇರೋದು?
ಇಲ್ಲ, ಫೈಟ್ ಮಾಡಬೇಕು. ಯಾಕೆ
ಯಾರ ಜೊತೆ ಫೈಟ್ ಮಾಡ್ತೀರಾ? ಕೇಳೋದೇ ಇಲ್ಲ ಅಧಿಕಾರಿಗಳಂದ್ರೆ.
ಅದೇ ಅದೇ ಇವ್ರು ಪಂಚಾಯತ್ ಆಫೀಸ್ ಬಂದು ಹೇಳಿದ್ರೆ ಮಾಡ್ತೀವಿ ಮಾಡ್ತೀವಿ ಅಂತ ಬರೋದೇ ಇಲ್ಲ ಅವರು. ಅದಕ್ಕೆ ಇಲ್ಲಿ ಪ್ರೊಟೆಸ್ಟ್ಗೆ ಬಂದಿದ್ದೀವಿ, ನೋಡೋಣ ಏನು ಮಾಡ್ತಾರೆ ಅಂತ.
ಈಗೇನಾದ್ರೂ ಮನ್ವಿ ಮಾಡಿದ್ದೀರಾ, ಕೊಟ್ಟಿದ್ದೀರಾ ಲೆಟರ್ ಎಲ್ಲ?
ಇಲ್ಲ, ತುಂಬ ಸತಿ ಬಂದು ಕೊಟ್ಟಿದ್ದೀವಿ, ಬಂದು ಹಾಕ್ತೀವಿ, ಈಗ ಬರ್ತೀವಿ ಇವಾಗ ಬರ್ತೀನಿ, ಬರ್ತಾನೆ ಇಲ್ಲ.
ಬರೋದೇ ಇಲ್ಲ ಅಧಿಕಾರಿಗಳು. ಓಟ್ ಹಾಕ್ಸ್ಕೊಳಕ್ ಬರುವಂತ ಅಧಿಕಾರಿಗಳು ಯಾವುದೇ ಸಮಸ್ಯೆ ಆದ್ರೂ ನಮ್ಮತ್ತ ತಿರುಗಿ ನೋಡ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರ ಒಂದು ಆಕ್ರೋಶ ಆಗಿರುವಂತ. ಅದ್ರ ಜೊತೆಗೆ ಬೆಲೆ ಏರಿಕೆ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಹೊಡೆತ ಬಿದ್ದಿದೆ?
ಅದು ತುಂಬ ಏರಿಕೆಯಿಂದ ಎಲ್ಲರಿಗೂ ಕಷ್ಟನೇ ಆಗ್ತಾ ಇದೆ. ರೇಟ್ ಜಾಸ್ತಿ ಆದರೆ ಎಲ್ಲರಿಗೆ ಕಷ್ಟನೇ.
ಓಕೆ ಮೇಡಮ್ ನಮಸ್ತೆ, ತಮ್ಮ ಹೆಸರು?
Yasmin.
ಈಗ ತಾವು ಎಷ್ಟು ವರ್ಷದಿಂದ ಇಲ್ಲಿರೋದು?
Nine years.
ಒಂಬತ್ತು ವರ್ಷದಿಂದ ಇದ್ದೀರಾ. ಒಂಬತ್ತು ವರ್ಷದಿಂದ ತಾವು ಇದೇ ಸಮಸ್ಯೆನ ಅನುಭವಿಸ್ಕೊಂಡು ಹೋಗ್ತಿದ್ದೀರಾ. ಒಂದ್ ರೀತಿಲಿ ಅಭ್ಯಾಸ ಆಗಿರುತ್ತೆ, ಬಿಟ್ಬಿಡಿ, ಮತ್ತ್ಯಾಕೆ?
ಇಲ್ಲ, but nowadays it is too much of a road disturbance. You have to take drainage shower and go to office. ಬರುವಾಗ when it is dark, you can't see potholes on the road. Day first, when, is, when Tuesday when it was raining very heavily, all that filled with mud. So the vehicle was going uh, not straight inside, and I had to balance, otherwise I would have fallen. So ಒಂದ್ಸತಿ if you fall, then uh, you know what will happen. <laughs> To recover it will take time. No proper, and there is no power proper power. Power outage ಇರುತ್ತೆ. ಬೆಳಗ್ಗೆ ಹೋದರೆ ಸಾಯಂಕಾಲ ಬರಲ್ಲ, ನೈಟ್ ನೈಟ್ ಬರಲ್ಲ. ಟ್ವೆ ಎಷ್ಟು ಒಂದು ಟೆನ್ ಮಿನಿಟ್ಸ್ ಹೋಗುತ್ತೆ, ಒಂದೊಂದು ಸತಿ ಟೂ ಅವರ್ಸ್, ಒಂದೊಂದು ಸತಿ whole day. There is no proper facility. Drainage ಆಗಲಿ, ರೋಡ್ ಆಗಲಿ, ಇದು ಗಾರ್ಬೇಜ್ ಕಲೆಕ್ಷನ್ ಆಗಲಿ, ಅದೆಲ್ಲ ಪ್ರಾಬ್ಲಮ್ಸ್ ಇದೆ. No post office, no nearby post office. As my fellow resident told, there is no police station also, no proper hospital nearby. Whatever we want, we have to go at least four kilometers for whatever, for immediate ಓಡಾಡಬೇಕು.
ನಾಲ್ಕು ಕಿಲೋಮೀಟರ್ ಓಡಾಡ್ಬೇಕು, ಆದ್ರೂ ಕೇಳೋದಿಲ್ಲ.
So government has to take care. As resident, we have to, we are doing our duty, they have to do theirs.
Okay, ಈಗ ಇಷ್ಟೆಲ್ಲ ಸುತ್ತಾಡ್ಬೇಕು, ಇಷ್ಟೆಲ್ಲ ಮಾಡ್ಬೇಕು, ಯಾವ ಖುಷಿಗೋಸ್ಕರ ತಾವೆಲ್ಲ ಓಟ್ ಹಾಕ್ಬೇಕು?
As a resident of India, we have to, it is our duty to put it. It is their duty to solve our problems.
ಅದೇ ಅವ್ರ ಡ್ಯೂಟಿ ಅವ್ರು ಸರಿಯಾಗಿ ಮಾಡದೇ ಇದ್ರು ಪರವಾಗಿಲ್ಲ, ನಮ್ಮ ಡ್ಯೂಟಿನ ನಾವು ಸರಿಯಾಗಿ ಮಾಡ್ಬೇಕು
ನಾವು ಮಾಡಿ ಅವ್ರ ಹಿಂದೆ ಇರಬೇಕು ಮಾಡಿ ಅಂತ. There is no other ಗೋನಾ.
ಅಷ್ಟೇ. ಓಕೆ, ಈಗ ಸದ್ಯಕ್ಕೆ ಆ, ಎಲ್ಲದ್ರ ರೇಟ್ ಜಾಸ್ತಿ ಆಗ್ತಿದೆ.
ರೇಟ್ ಜಾಸ್ತಿ ಆಗ್ತಾ ಇದೆ. It will affect everybody. It is affecting everybody and it it will affect everyone. To survive, we have to, whatever the government raising or dropping, we have to survive, right?
Sir ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು ಆದರ್ಶ್ ಅಂತ.
ತಾವು ಎಷ್ಟು ವರ್ಷದಿಂದ ಇಲ್ಲಿರೋದು?
ನಾನು ಇಲ್ಲಿ ಮೂರು ವರ್ಷದಿಂದ ಇದ್ದೀನಿ ಮೇಡಮ್.
ನಾನು ಪ್ರಶ್ನೆನೇ ಕೇಳಕ್ ಹೋಗಲ್ಲ ಸರ್, ನೀವೇ ಹೇಳ್ಬೇಕು.
ಮೇಡಮ್, ಇಲ್ಲಿ ನೀವೇ ಇವಾಗ ಕೇಳಿದಂತೆ ತುಂಬ ಸಮಸ್ಯೆಗಳಿದ್ದಾವೆ. ನಮಗೆ ಮೇನ್ ಆಗಿ ಮುಖ್ಯವಾಗಿ ಬೇಕಾಗಿರೋದು ರೋಡ್ ಮತ್ತು ಡ್ರೈನೇಜ್. ಈಗ ಸದ್ಯಕ್ಕೆ ನಾವು ಎಷ್ಟೇ ಕಂಪ್ಲೇಂಟ್ಸ್ ಆಗಲಿ ಮತ್ತೊಂದಾಗಲಿ ನಾವು ಹೋಗಿ ಕದ ತಟ್ಟಿದ್ರು ನಮಗೆ ಯಾವುದೇ ರೀತಿ ನಮಗೆ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ನಮ್ಗೆ ಯಾವುದೇ ರೀತಿ ನಮಗೆ ಸಹಾಯ ಸಿಗ್ತಾ ಇಲ್ಲ. ನಾವು ಆ, ಯಾವಾಗ ನಾವು ಈ ಪ್ರೊಟೆಸ್ಟ್ ಮಾಡಬೇಕು ಅಂತ ನಾವು ಎರಡು ದಿನದಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ಆವಾಗಲಿಂದ ಅವರು ಅವ್ರಾಗ ಅವರೇ ಬಂದು ಸ್ವಲ್ಪ ಮಣ್ಣು ಹಾಕೋದು ಮತ್ತೆ ಜಲ್ಲಿಗಳು ಹಾಕೋದು, ಎಲ್ಲೆಲ್ಲಿ ಹಳ್ಳಗಳು ಜಾಸ್ತಿ ಬಿದ್ದಿದೆ ಅಲ್ಲೆಲ್ಲ ಮಾಡ್ತಾ ಇದ್ದಾರೆ. ಬಟ್ ಅದು ಯಾವುದೇ ರೀತಿ ಅದು ನಮಗೆ ಸಹಕಾರ ಆಗಲ್ಲ ಮೇಡಮ್. ಈಗ ಒಂದು ದೊಡ್ಡ ಒಂದು ಹೆವಿ ರೈನ್ ಬಂತು ಅಂತ ಅಂದ್ರೆ ಆ ರೈನ್ ಜೊತೆಗೆ ಇಲ್ಲಿ ತುಂಬಾ ಹೆವಿ ವೆಹಿಕಲ್ಗಳು ಓಡಾಡ್ತವೆ. ಆ ಹೆವಿ ವೆಹಿಕಲ್ಗಳಲ್ಲಿ ಓಡಾಡ್ಬೇಕಾದ್ರೆ ಅವ್ರೇನು ಹಾಕಿದ್ದಾರೆ ಟೆಂಪರರಿ, ಅದು ಒಂದಿನಕ್ಕೂ ಕೂಡ ಉಳಿಯಲ್ಲ ಮೇಡಮ್. ಅದು ಅವ್ರು ಮಾಡೋದಕ್ಕೆ ನಾವು ಅಪ್ರಿಷಿಯೇಟ್ ಮಾಡ್ತೀವಿ, ಇಲ್ಲ ಅಂತ ಅಲ್ಲ. ಬಟ್ ನಮಗೆ at least full complete solution ಕೊಡೋಕ್ಕಾಗಲಿಲ್ಲ ಅಂದ್ರೆ ಒಂದು ಟೆಂಪರರಿ ಸೊಲ್ಯೂಷನ್ ಆಗಿ ಅಟ್ಲೀಸ್ಟ್ ಅವ್ರು ಮಾಡ್ತಾ ಇರುವಂಥ ಕಾರ್ಯದ ಮೇಲೆ ಒಂದು ಅಸ್ಫಾಲ್ಟ್ ಅಂದ್ರೆ ಡಾಂಬರೀಕರಣ ಅದಾದ್ರೂ ಮಾಡಿದ್ರೆ ನಮಗೆ ತುಂಬಾ ಸಹಾಯ ಆಗುತ್ತೆ. ಆ, ನಮ್ಮ ಮನೆಯಲ್ಲಿ ಪೇರೆಂಟ್ಸ್ ಇದ್ದಾರೆ, ವೃದ್ಧರಿದ್ದಾರೆ, ನನ್ನ ಮಗು ಮಗು ಇದ್ದಾನೆ. ನಾವೆಲ್ಲ ಕರ್ಕೊಂಡು ಅವನಿಗೆ ಸ್ಕೂಲಲ್ಲಿ ಸ್ಕೂಲ್ಗೆ ಬಿಡೋದಕ್ಕೆ ಮಾಡೋದಕ್ಕೆ ಆಗೋದಿಲ್ಲ. ನಾವು ಆಫೀಸಲ್ಲಿ ಇರ್ತೀವಿ. ನಮ್ಮ ಗ್ರ್ಯಾಂಡ್ ಪೇರೆಂಟ್, ನಮ್ಮ ತಂದೆ ತಾಯಿ ಅವರು ಅವರು ಕರ್ಕೊಂಡು ಹೋಗ್ಬೇಕಾದ್ರೆ ಅವರು ತುಂಬಾ ಕೇರ್ಫುಲ್ ಆಗಿ ಗಾಡಿ ಓಡಿಸ್ಬೇಕು. ಆ, ಸ್ವತಃ ನಾನು ಎರಡು ಸತಿ ಬಿದ್ದಿದ್ದೀನಿ ಇದೇ ಗ್ರಾಮ ಪಂಚಾಯತಿಲಿ. ಆಗ ಬಿದ್ದು ನನ್ಗೆ ಆಪರೇಷನ್ ಕೂಡ ಆಗಿ ಆ, ಸಮಸ್ಯೆ ಎಲ್ಲ ಆಗಿತ್ತು. ಸೊ ಇದೆಲ್ಲ ಆಗಿ ನಾವು ಕಂಪ್ಲೇಂಟ್ ಎಲ್ಲ ಮಾಡಿದೀವಿ. ಆ, ನಾವು ಯಾವುದೇ ರೀತಿ ಸುಮ್ಮನೆ ಕೂತ್ಕೊಂಡಿಲ್ಲ. ಆ, ಎಲ್ಲರಿಗೂ ನಾವು ನಮ್ ಏನೇನು ಸಾಧ್ಯನೋ ನಮ್ಮ ಕಡೆಯಿಂದ ನಾವು ಮುಟ್ಟಿಸ್ತಾ ಇದೀವಿ. ಆದ್ರೂ ನಮ್ಗೇನು ಸಹಾಯ ಸಿಗ್ತಾ ಇಲ್ಲ ಇಲ್ಲಿ. ನಮಗೆ ಮೇನ್ ಆಗಿ ಇಲ್ಲಿ ನಾವು ಕೇಳ್ಕೊಳ್ಳೋದು ರೋಡ್ ಮತ್ತೆ ಡ್ರೈನೇಜ್ ಫೆಸಿಲಿಟಿ ಮಾಡೋದು.
Okay sir, ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಮೇಡಮ್, ಮಂಜುನಾಥ್ ಅಂತ.
ತಾವೇನ್ ವರ್ಕ್ ಮಾಡೋದು?
ನಾವು ಸಾಫ್ಟ್ವೇರ್ ಅಲ್ಲಿ ಇದ್ದೀವಿ.
ಓಕೆ, ಈಗ ಸದ್ಯಕ್ಕೆ ತಾವೆಲ್ಲ ಆರಾಮಾಗಿ ಆಫೀಸಲ್ಲಿ ಕೂತ್ಕೊಂಡಿರ್ತೀರಾ, ಬಟ್ ಆಫೀಸಿಂದ ಹೊರಗಡೆ ಬಂದ ತಕ್ಷಣ ಆಗಿರಕ್ ಆಗ್ತಾ ಇಲ್ಲ.
ಇಲ್ಲ ಮೇಡಮ್, ಈಗ ಏನಾಗಿದೆ ಅಂದ್ರೆ ವರ್ಕ್ ಫ್ರಮ್ ಹೋಮ್ ಜಾಸ್ತಿ ಇರೋದ್ರಿಂದ ನಾವೆಲ್ಲ ಮನೆಯಲ್ಲೇ ಇರ್ತೀವಿ ಮೋಸ್ಟ್ ಆಫ್ the time. ಈಗ ಹೈಬ್ರಿಡ್ ಆಗಿರೋದ್ರಿಂದ ಮನೆಯಲ್ಲೇ ವರ್ಕ್ ಮಾಡ್ತಿರ್ತೀವಿ. ಮಕ್ಕಳನ್ನ ನಾವು ಟೇಕ್ ಕೇರ್ ಮಾಡಬೇಕಾಗತ್ತೆ. ತುಂಬ ಸಲ ಏನಾಗಿದೆ ಅಂದ್ರೆ ಮಕ್ಕಳು ಹೋಗ್ಬೇಕಾದ್ರೆ ವ್ಯಾನ್ ಕೂಡ ಬಿದ್ದೋಗಿ ಏನಾಗಿದೆ, ಅವ್ರು ಏನು ಡ್ಯಾಮೇಜ್ ಆಗಿಲ್ಲ, ಬಟ್ ಸ್ಟಿಲ್ ರೋಡ್ ಒಂದು ಸರಿ ಇಲ್ಲ ಅಂತಂದ್ರೆ ನಮಗೆ ಮಕ್ಕಳನ್ನ ಸ್ಕೂಲ್ ಎಲ್ಲಿ ಕಳ್ಸೋದು? ಅದು ಒಂದು ಸಮಸ್ಯೆ. ಮುಂಚೆ ಹೇಳ್ದಂಗೆ ಏನೋ ಮುಂಚೆ ಎಲ್ಲ ಏನಾಗ್ತಿತ್ತು, ಅಪಾರ್ಟ್ಮೆಂಟ್ಸ್ ಎಲ್ಲ ಇಲ್ಲೆಲ್ಲ ಜಾಸ್ತಿ ಇರಲಿಲ್ಲ. ಅವಾಗ ರೋಡು ಸ್ವಲ್ಪ ಹಿಂಗಿದ್ದಿದ್ರು ನಡಿ ನಡೀತಾ ಇತ್ತು. ಬಟ್ ಇವಾಗ ಹೆವಿ ವೆಹಿಕಲ್ಸ್ ಓಡಾಡ್ತಿರೋದ್ರಿಂದ ಡ್ಯಾಮೇಜ್ ಜಾಸ್ತಿ ಆಗಿದೆ. ಅದು ಅಧಿಕಾರಿಗಳು ನೋಡಿ ಆ ಏನು ಅದಕ್ಕೆ ಸೊಲ್ಯೂಷನ್ ತಗೋಬೇಕು, ಅದನ್ನ ತಗೊಂಡ್ರೆ ಇಲ್ಲಿರೋ ಜನಕ್ಕೆ ಜನಕ್ಕೂ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಅವ್ರಿಗೂ ಎಲೆಕ್ಷನ್ಗೂ ಈಸಿ ಆಗುತ್ತೆ.
ಸರ್, ಈಗ ರಸ್ತೆಯ ಜೊತೆಗೆ ಬೇರೆ ಏನೆಲ್ಲ ಸಮಸ್ಯೆಗಳು ತಮ್ಮ ಗ್ರಾಮದಲ್ಲಿರುವಂತದ್ದು?
ಸೊ ಬೇರೆ ಇದೆ ಮೇಡಮ್, ಪ್ರೈಮರಿ ಬಂದು ಚರಂಡಿ, ನೀರು ನೀರು ಆಕ್ಚುಲಿ ಮಾಡ್ತಾ ಇದ್ದಾರೆ, ಬಟ್ ಇನ್ನು ಪ್ರೋಗ್ರೆಸ್ ಏನು ಕಂಡಿಲ್ಲ. ಬಟ್ ರೋಡು ಮತ್ತೆ ಚರಂಡಿ ಇವೆರಡೂ ಕೂಡ ತುಂಬಾ ಸಮಸ್ಯೆ ಆಗಿದೆ. ಬೇರೆ ಎಲ್ಲ ಈಗ ಅಪಾರ್ಟ್ಮೆಂಟ್ ಆಗಿರೋದ್ರಿಂದ, ಪ್ರೈವೇಟೈಸೇಷನ್ ಆಗಿರೋದ್ರಿಂದ ತರಕಾರಿ ಅದೆಲ್ಲ ಅವ್ರು ಬರ್ತಾ ಇದ್ದಾರೆ, ಬಟ್ ನಮಗೆ ಹೊರಗಡೆ ಹೋಗಕ್ ಆಗ್ತಾ ಇಲ್ಲ, because road ಚೆನ್ನಾಗಿಲ್ಲ. ಎಲ್ಲರೂ ಸ್ವಿಗ್ಗಿ, ಇನ್ಸ್ಟಾಮಾರ್ಟ್ ಇದೆಲ್ಲ ಮಾಡ್ಕೊಂತಾ ಇದ್ದಾರೆ, ಬಟ್ ಸ್ಟಿಲ್ ಅವರು ಬರೋದಕ್ಕೇನು ಮಾಡೋದಕ್ಕೇನು ತುಂಬಾ ಸಮಸ್ಯೆ ಆಗ್ತಾ ಇದೆ.
ಸರ್, ಈಗ ಒಂದ್ ಕಡೆಗೆ ಸಮಸ್ಯೆಗಳಾಯ್ತು, ಇನ್ನೊಂದು ಕಡೆಗೆ ರೇಟ್ಗಳು ಜಾಸ್ತಿ ಆಗ್ತಿದಾವೆ, ಹಾಲಿನ ರೇಟು. ಅದೆಲ್ಲವೂ ತಮ್ಗೆ ತಮ್ಮ ಫ್ಯಾಮಿಲಿ ಮೇಲೆ ಆಗಿರ್ಬೋದು, ತಮ್ಮ ಲೈಫ್ ಮೇಲೆ ಎಷ್ಟು ಮಟ್ಟಿಗೆ ಎಫೆಕ್ಟ್ ಬೀಳುತ್ತೆ?
ತುಂಬಾ ಎಫೆಕ್ಟ್ ಆಗ್ತಿದೆ ಮೇಡಮ್. ಈಗ ಅವರು ರೇಟ್ ಏನೋ ಇನ್ಕ್ರೀಸ್ ಮಾಡ್ತಾ ಇದ್ದಾರೆ. ಈಗ ಗ್ಲೋಬಲೈಸೇಷನ್ ಆಗಿ ವಾರ್ ಆಗ್ತಾ ಇದೆ, ಅದೆಲ್ಲ ಆಗ್ತಾ ಇರೋದ್ರಿಂದ ಮೈಕ್ರೋ ಎಕಾನಮಿ ಕೂಡ ನಮಗೆ ಇಂಪ್ರೂವ್ ಆಗ್ತಾ ಇಲ್ಲ ಅಷ್ಟು. ಆ, ಆ, ನೋಡಿದ್ರೆ ಯುದ್ಧ ಆಗ್ತಾ ಇದೆ ತುಂಬಾ ಕಡೆ, ಗೋಲ್ಡ್ ಪ್ರೈಸಸ್ ಜಾಸ್ತಿ ಆಗ್ತಾ ಇದೆ, ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗ್ತಾ ಇದೆ. ಗೌರ್ಮೆಂಟ್ಗೂ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಸ್ಟಿಲ್ ಅವ್ರು ಈ ಎಲ್ಲ ಯೋಜನೆಗಳು ಮಾಡಿರೋದ್ರಿಂದ ಅವರಿಗೂ ಹೊಡೆತ ಬೀಳ್ತಾ ಇದೆ. ಈ ಯೋಜನೆಗಳನ್ನ ಬಿಟ್ಟು ರೋಡು ಇಂಥದ್ನೆಲ್ಲ ಹೆಲ್ಪ್ಫುಲ್ ಆಗಿ ಮಾಡ್ಕೊಟ್ರೆ ಜನರು ಅವ್ರ ಪಾಡಿಗೆ ಅವ್ರ ದುಡಿಮೆನ ಮಾಡ್ಕೋತಾರೆ. ಸೊ ಇದು ನನ್ನ ಅನಿಸಿಕೆ ಮೇಡಮ್.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿರುವಂತಹ ಸ್ಥಳೀಯರ ಸಮಸ್ಯೆಗಳು ಸಾಕಾಗುವಷ್ಟಿದಾವೆ, ಆದ್ರೆ ಅಧಿಕಾರಿಗಳು ಕೇಳೋದಿಲ್ಲ. ಇದು ಬೇರೆ ಎಲ್ಲೂ ಅಲ್ಲ, ಕಿತ್ತಗನೂರು ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲಿ ನಾವು ದೃಶ್ಯಾವಳಿಗಳನ್ನ ನೋಡ್ಬೋದು. ಅಧಿಕಾರಿಗಳು ಓಡಾಡುವಂತಹ ರಸ್ತೆನೇ ಸರಿ ಇಲ್ಲ ಅಂತಂದ್ಮೇಲೆ ಜನಸಾಮಾನ್ಯರು ಓಡಾಡುವಂತಹ ರಸ್ತೆಗಳ ಗತಿ ಏನು ಅನ್ನುವಂಥದ್ದನ್ನ ನಾವು ಯೋಚನೆ ಮಾಡ್ಬೇಕಾಗಿರುವಂತಹದ್ದು. ಸೊ ಹಾಗಾದ್ರೆ ಇವತ್ತು ಪ್ರೊಟೆಸ್ಟ್ ಮಾಡೋದಕ್ಕೆ ಶುರು ಮಾಡಿ ತುಂಬಾ ದಿನಗಳಿಂದ ಮಾಡ್ತಾ ಇದ್ರು ಸಹ ಅಧಿಕಾರಿಗಳೇ ಎಚ್ಚೆತ್ಕೊಂಡಿಲ್ಲ. ಹಾಗಾದ್ರೆ ಇವತ್ತಿನ ಪ್ರೊಟೆಸ್ಟ್ ಸಹ ಅವ್ರಿಗೆ ಗಮನಕ್ಕೆ ಬರುತ್ತೋ ಇಲ್ವೋ ಅನ್ನುವಂಥದ್ದು ಒಂದು ಪ್ರಶ್ನೆ ಮೂಡಿರುವಂತಹದ್ದು. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಜನರ ಸಮಸ್ಯೆಗೆ ಒಂದು ಪರಿಹಾರವನ್ನ ನೀಡಲಿ ಅನ್ನುವಂತಹದ್ದು ನಮ್ಮ ಅಶ್ವವೇಗ ಸುದ್ದಿವಾಹಿನಿಯ ಆಶಯವಾಗಿರುವಂತಹದ್ದು. ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಇನ್ನೊಂದಷ್ಟು ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವರ ಸಮಸ್ಯೆಯನ್ನ ಕೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ರಾಷ್ಟ್ರಾಭಿಮಾನ ಬಿಂಬಿಸುವ ರಾಷ್ಟ್ರ ದೇವೋಭವ, ಮಾತೃದೇವೋಭವ, ಪಿತೃದೇವೋಭವ, ರಾಷ್ಟ್ರದೇವೋಭವ. ದೇಶದ ಅಸ್ಮಿತೆ, ಅಸ್ತಿತ್ವಗಳನ್ನ ಎತ್ತಿ ಹಿಡಿಯುವ ಕಾರ್ಯಕ್ರಮ ರಾಷ್ಟ್ರ ದೇವೋಭವ. ವೀಕ್ಷಿಸಿ ಬೆಳಿಗ್ಗೆ ಏಳು ನಲವತ್ತೈದಕ್ಕೆ.
ಎರಡ್ ಸಾವಿರದ ಹದಿನಾಲ್ಕು ಮೇ ಇಪ್ಪತ್ತಾರು, ಎರಡ್ ಸಾವಿರದ ಇಪ್ಪತ್ತೈದು ಮೇ ಇಪ್ಪತ್ತಾರು, ನಮೋ ಸರ್ಕಾರಕ್ಕೆ ಹನ್ನೊಂದು ವರ್ಷ. ಹನ್ನೊಂದು ವರ್ಷದಲ್ಲಿ ಮೋದಿ ಕೈಗೊಂಡ ಮಹತ್ವದ ನಿರ್ಧಾರಗಳೇನು? ಮೋದಿ ಪ್ರಗತಿಪಥ, ಆರ್ಥಿಕತೆಗೆ ಒತ್ತು, ಉಗ್ರರ ಪಾಲಿಗೆ ಗುತ್ತು. ಭಾರತವನ್ನ ಜಗತ್ತೇ ತಿರುಗಿ ನೋಡುವಂತೆ ಮಾಡಿದ ವಿಶ್ವಗುರು. ಹನ್ನೊಂದು ವರ್ಷ ಹನ್ನೊಂದು ಸಾಧನೆಗಳು. ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
ನಮಸ್ಕಾರ, ಅಶ್ವವೇಗ ಸೂಪರ್ ಪ್ರೈಮ್ಗೆ ಸ್ವಾಗತ. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಕೋವಿಡ್ ಟೆಸ್ಟ್ ಕಡ್ಡಾಯಗೊಳಿಸಿದ ಸರ್ಕಾರ, ಇಂದು ಮತ್ತೆ ಮೂವತ್ತೇಳು ಜನರಿಗೆ ಕೋವಿಡ್ ಪಾಸಿಟಿವ್.